ರಾಜ್ಯದ ವಿವಿಧ ಹಿಂದುಳಿದ ಮುಖಂಡರಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಬೆಂಬಲ. ಹೌದು, ಕಾಂಗ್ರೆಸ್ ಪಕ್ಷವು ಹಿಂದುಳಿದ ವರ್ಗಗಳ ಹಾಗೂ ಕುರುಬ ಜನಾಂಗದವರಿಗೆ ಒಂದು ದೊಡ್ಡ ಕೊಡುಗೆ ಕೊಟ್ಟಿದೆ. ಸಮಾಜದ ಅಗ್ರಗಣ್ಯ ನಾಯಕರಾದ ಸಿದ್ದರಾಮಯ್ಯರವರನ್ನು ಎರಡನೇ ಬಾರಿ ಮುಖ್ಯಮಂತ್ರಿ ಮಾಡಿದ್ದು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸುವ ಮೂಲಕ ಅವರ ಕೈ ಬಲಪಡಿಸಬೇಕೆಂದು ಬೆಳಗಾವಿಯ ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ ಚಿಂಗಳೆ ಹೇಳಿದರು. ಪಟ್ಟಣದ ಶ್ರೀ ಶಂಕರಲಿಂಗ ಕಾರ್ಯಾಲಯದಲ್ಲಿ ಜರುಗಿದ ಕುರುಬ ಸಮುದಾಯದ ಜನಜಾಗೃತಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಮಾಜದ ಬಂಧುಗಳು ತಮ್ಮ ತಮ್ಮ ಗ್ರಾಮಗಳಲ್ಲಿ ಹಾಗೂ ಪ್ರದೇಶಗಳಲ್ಲಿ ಸಂಬಂಧಿಕರಿಗೆ ಕಾಂಗ್ರೆಸ್ ಸಾಧನೆಗಳನ್ನು ಹೇಳುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕೆಂದರು. ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷರಾದ ಕೆಎಂ ರಾಮಚಂದ್ರಪ್ಪ ಮಾತನಾಡಿ, ಹಿಂದುಳಿದ ವರ್ಗಗಳ ನಾಯಕ ಸಚಿವ ಸತೀಶ್ ಜಾರಕಿಹೊಳಿ ಅವರು ಶೋಷಿತ ಸಮಾಜದ ಏಳ್ಗೆಗಾಗಿ ಕೆಲಸ ಮಾಡ್ತಿದ್ದಾರೆ. ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದು,
ಇಲ್ಲ, ಚುನಾವಣೆ ಇದೆಯಲ್ಲ, ಲೋಕಸಭಾ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸಮಾಜದ ಬಂಧುಗಳಲ್ಲಿ ಜಾಗೃತಿ ಮೂಡಿಸ್ಬೇಕಂತ ಒಂದು ಕಾರ್ಯಕ್ರಮನ ಹಾಕೊಂಡಿದ್ದೀವಿ. ನಮ್ಮ ಸಮಾಜದ ಹಿಂದುಳಿದ ಜಾತಿಗಳ ಮತ್ತು ಅಲ್ಪಸಂಖ್ಯಾತರಾಗಿರ್ಬೋದು ಅಥವಾ ಶೋಷಿತ ಸಮುದಾಯಗಳೆಲ್ಲನೂ ಯಾವ ಪಕ್ಷದಿಂದ ನಮಗೆ ನಮಗೆ ಅನುಕೂಲಗಳಾಗ್ತವೆ ಅಂತ ಅನ್ನೋದನ್ನು ತಿಳ್ಕೊಂಡು ಆ ಒಂದು ಪಕ್ಷವನ್ನು ಬೆಂಬಲಿಸಬೇಕು. ಮತ್ತು ಈ ಒಂದು ಕ್ಷೇತ್ರದಲ್ಲಿ ಏನು ಪ್ರಿಯಾಂಕಾ ಜಾರಕಿಹೊಳಿ ಅವರು ಅವ್ರು ಏನು ನಿಂತಿದ್ದಾರೆ, ಯಾಕೆಂದರೆ ಅವರಪ್ಪ ನಮ್ಮ ಒಂದು ಶೋಷಿತ ಸಮುದಾಯಗಳ ಒಂದು ಏಳಿಗೆಗಾಗಿ ದುಡ್ದಿರೋಂಥವ್ರು. ಅವ ಒಂದು ಇವರ ಏಳಿಗೆಯನ್ನು ಬಯಸಂಥ ಒಬ್ಬ ವ್ಯಕ್ತಿಯಾಗಿರೋದ್ರಿಂದ ಅವರ ಮಗಳವನ್ನೇ ಬೆಂಬಲಿಸಬೇಕು ಅಂತ ಒಂದು ಕರೆ ಕೊಡೋದಕ್ಕಾಗಿ ನಾವು
ತಂದೆಯವರ ತಕ್ಕಂತೆ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಬಂದಿರುವ ಪ್ರಿಯಾಂಕಾ ಅವರು ಬಡವರ ಕಷ್ಟಗಳಿಗೆ ಸ್ಪಂದಿಸುತ್ತಿದ್ದು, ಕ್ಷೇತ್ರದ ಅಭಿವೃದ್ಧಿಗಾಗಿ ಅವರಿಗೆ ನಮ್ಮ ಬೆಂಬಲವನ್ನು ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಶೋಷಿತ ಸಮಾಜಗಳ ಒಕ್ಕೂಟದ ಸಂಚಾಲಕರಾದ ಅನಂತ, ಕರ್ನಾಟಕ ಪ್ರದೇಶ ಕುರುಬರ ಸಂಘ ಬೆಂಗಳೂರು ಕಾರ್ಯಾಧ್ಯಕ್ಷರಾದ ಬಸವರಾಜ್ ಬಸಳಿಗುಂದಿ, ಪ್ರಧಾನ ಕಾರ್ಯದರ್ಶಿಗಳಾದ ಸೋಮಶೇಖರ್ ಎಂ, ಖಜಾಂಚಿ ಕೃಷ್ಣಮೂರ್ತಿ, ವಿನಾಯಕ ಬಣ್ಣಹಟ್ಟಿ, ರಾಮಕೃಷ್ಣಪ್ಪ, ಸುಬ್ರಹ್ಮಣ್ಯ ನಾಗರಾಜ್ ಸೇರಿದಂತೆ ಸ್ಥಳೀಯ ಮುಖಂಡರಾದ Shankarrao Hegde, H S Naslapure, doctor Jayaprakash Karjagi, Kempanna Shiratti, Bharama Pujari, ಸಚಿವರ ಆಪ್ತ ಸಹಾಯಕ ಭರಮಣ್ಣ ತೋಳಿ ಸೇರಿದಂತೆ ಅನೇಕರು ಹಾಜರಿದ್ದರು.
ಕೇವಲ ಒಗ್ಗಟ್ಟಾದರೆ ನಡೆಯಂಗಿಲ್ಲ. ನಾವು ಹಿಂದುಳಿದವ್ರು ಇಷ್ಟು ದೊಡ್ಡ ಪ್ರಮಾಣದಾಗ ಅದೀವಿ, ದಲಿತರು ಇಷ್ಟು ಪ್ರಮಾಣದಲ್ಲಿ ಅದೀವಿ, ಮುಸಲ್ಮಾನರು ಇಷ್ಟು ಪ್ರಮಾಣದಲ್ಲಿ ಅದೀವಿ ಅಂತ ನಾವು ಅರ್ಥ ಮಾಡಿಕೊಂಡು ಕೇವಲ ಸಂಖ್ಯಾತ್ಮಕ ಮತ್ತು ಗುಣಾತ್ಮಕ ಮಾಡಿಕೊಂಡು ನಾವು ಹೊಂಟ್ರೆ ಅದರಿಂದ ಫಲ ಸಿಗೋದಿಲ್ಲ. ನಾವು ಯಾವತ್ತೂ ಕೂಡ ಮತ ಸಮುದಾಯವನ್ನು ಮತಗಳಲ್ಲಿ ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಚಿಕ್ಕೋಡಿ ಲೋಕಸಭಾ ಪಾರ್ಲಿಮೆಂಟ್ನಲ್ಲಿ ಸುಮಾರು ಎರಡು ಲಕ್ಷ ಎಂಬತ್ತು ಸಾವಿರ ಕುರುಬ ಸಮಾಜದವರಿದ್ದಾರೆ. ಅದರಿಂದ ಎಷ್ಟು ಪರ್ಸೆಂಟ್ ವೋಟಿಂಗ್ ಆಗ್ತದೆ, ಆ ವೋಟಿಂಗ್ ಆದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಎಷ್ಟು ಪರ್ಸೆಂಟ್ ಮತಗಳು ಬರ್ತವೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಹಿಂದುಳಿದವರಾಗಿದ್ದರಿಂದ ನಮ್ಮ ಅಹಿಂದ ಸಮೂಹ ಅದರ ಜೊತೆ ಇರಬೇಕಾಗ್ತದೆ. ಪಕ್ಷ ಒಂದು ದೃಷ್ಟಿಯಿಂದ ಬದಿಗಿಟ್ಟರೂ ಕೂಡ ನಮ್ಮ ಸಮೂಹ ಕರ್ನಾಟಕ ರಾಜ್ಯದಲ್ಲಿ ಏನಿದು ಒಂದು ಮೂವ್ಮೆಂಟ್ ನಡೆದಿದೆ.